मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಹಲೋ, ನಮಸ್ಕಾರ ಸರ್.
ಹೇಳಿ.
ಹಾಂ, ಕಿರಣ್ ಕುಮಾರ್ ಸರ್.
ಹಾಂ, ಹೇಳಿ.
ಹಾಂ, ಈ ಕೋವಿಡ್ ಡೆತ್ಗಳ ಸಮಸ್ಯೆ ಸಂಬಂಧಪಟ್ಟಂಗೆ ನಿಮ್ಮ ಒಂದು ವಿಡಿಯೋ ನಾನು ಸೋಷಿಯಲ್ ಮೀಡಿಯಲ್ಲಿ ನೋಡಿದೆ, ಅದು ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತು. ಸೊ ನೀವು ಈ ಸಾವುಗಳನ್ನ ಹೆಂಗ್ ನೋಡ್ತೀರಾ ಅಂತ ಸರ್?
ಅಲ್ಲ, ಅವುಗಳನ್ನು ನೋಡೋದೇನು, ಯಂಗ್ಸ್ಟರ್ಸ್ ಇನ್ಕ್ರೀಸ್ ಆಗಿದೆ, ಹೆಚ್ಚಾಗಿದೆ. ಹಠಾತ್ ಹೃದಯಾಘಾತಗಳು, ಹೃದಯ ಸ್ತಂಭನದಿಂದ ಸಾವುಗಳಾಗ್ತಾ ಇರೋದು ಸಂಖ್ಯೆ ಜಾಸ್ತಿ ಆಗಿದೆ. ಅವುಗಳ ವರದಿ ಆಗುವುದು ಕೂಡ ಜಾಸ್ತಿ ಆಗಿದೆ. ಅದರ ಅರ್ಥ ಏನಂದ್ರೆ, ಒಂದು ಪ್ರಮಾಣದಲ್ಲಿ ಹೆಚ್ಚಳ ಆಗಿದೆ, ಮತ್ತೆ ಜನರಲ್ಲಿ ಆತಂಕ ಜಾಸ್ತಿ ಆಗಿರೋ ಕಾರಣ, ಮಾಧ್ಯಮಗಳು ಕೂಡ ಅದನ್ನ ಗಮನಿಸ್ತಾ ಇರೋ ಕಾರಣ ವರದಿ ಆಗುವುದು ಕೂಡ ಜಾಸ್ತಿ ಆಗಿದೆ.
ಹೌದು. ಹಾ.
ಸೊ ಒಟ್ಟಾರೆಯಾಗಿ ಇದರಿಂದ ಸಮಾಜದಲ್ಲಿ ಆತಂಕ ಇದೆ, ಜನರಲ್ಲಿ ಆತಂಕ ಇದೆ. ಸೊ ಅವರು ಅಗತ್ಯ ಇದ್ದು ಇಲ್ಲದೇನೋ ಪರೀಕ್ಷೆಗಳಿಗೆ ಹೋಗುವಂಥದ್ದು, ಪರೀಕ್ಷೆಗಳ ವೆಚ್ಚ ಜಾಸ್ತಿ ಆಗಿರೋದು, ಇದೆಲ್ಲ ಒಂದು ವಿಷಚಕ್ರ ಆಗ್ಬಿಟ್ಟಿದೆ. ಸೊ ವಿಷಯ ಏನಂತಂದ್ರೆ, ಇದು ಕೋವಿಡ್ ನಂತರದಲ್ಲಿ ಇದು ಈ ರೀತಿ ಆಗ್ತಾ ಇರುವಂತದ್ದು, ಸಂಖ್ಯೆ ಜಾಸ್ತಿ ಆಗಿರೋದು ಮತ್ತೆ ವರದಿ ಜಾಸ್ತಿ ಆಗಿ ಆತಂಕ ಜಾಸ್ತಿ ಎಲ್ಲ ಆಗಿರೋದು ಕೋವಿಡ್ ನಂತರದ ಕಾಲದಲ್ಲಿ. ಸೊ ಇದಕ್ಕೆ ಬೇಕು ಸರಿಯಾದ ಜನರ ಸಂಶಯಗಳನ್ನ, ಆತಂಕಗಳನ್ನ ಪರಿಹರಿಸುವಂತ ಅಥವಾ ಅದಕ್ಕೆ ಸೂಕ್ತ ಉತ್ತರ ಕೊಡೋ ಜವಾಬ್ದಾರಿ ಇರೋದು ಸರ್ಕಾರದ್ದು ಮತ್ತೆ ವೈದ್ಯಕೀಯ ವಲಯದ್ದು.
ಹೌದು.
ಈ ಕೆಲಸ ಮಾಡ್ತಾ ಇಲ್ಲ, ಸರ್ಕಾರನೂ ಮಾಡ್ತಾ ಇಲ್ಲ, ವೈದ್ಯಕೀಯ ವಲಯನೂ ಮಾಡ್ತಾ ಇಲ್ಲ.
ಈಗ ನಿನ್ನೆ ಇವರು ಡಾಕ್ಟರ್ ರವೀಂದ್ರನಾಥ್ ಅವರೊಂದು ವರದಿ ಕೊಟ್ಟವ್ರೆ, ಅದರಲ್ಲಿ ಅವರು ಕೋವಿಡ್ ಲಸಿಕೆಗೂ ಸಾವಿಗೂ ಸಂಬಂಧನೇ ಇಲ್ಲ ಅಂತೇಳಿ ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ದಾರೆ.
ಇಲ್ಲ, ಹಾಗೆ ಹೇಳಿಲ್ಲ ಅಲ್ಲ, ಇಲ್ಲ, ಅದನ್ನು ಇವತ್ತು ಮತ್ತೆ ವಾರ್ತಾ ಭಾರತಿಯಲ್ಲಿ ಹೇಳಿದ್ದೀನಿ, ನಾಳೆ ಪತ್ರಿಕೆನಲ್ಲೂ ಬರುತ್ತೆ, ಈಗ ವಿಡಿಯೋನು ಬರುತ್ತೆ.
ಹಾ ಹಾ
ಎಲ್ಲಿದೆ ಆ ವರದಿಯಲ್ಲಿ? ಹಂಗೆ ಎಲ್ಲಿದೆ?
ಹಾ ಅದೇ ಅದೇ ಆ ವರದಿ ಎಲ್ಲಿ ಬಂತು, ಯಾರಿಗೆ ಬಂತು, ಯಾವುದೋ ಒಂದು ಪತ್ರಿಕೆ ಪ್ರಜಾ.
ಇಲ್ಲ, ಆ ವರದಿ ಇದೆ ನನ್ನ ಹತ್ರ. ನಾನು 12 ಪುಟದ ಈ ವರದಿಯನ್ನು ಸಂಪೂರ್ಣವಾಗಿ ಓದಿದ್ದೀನಿ ನಾನು.
ಹಾ, ದಯವಿಟ್ಟು ಹೇಳಿ ಸರ್ ತಾವು. ಹಾ ಹಾ
ಅಲ್ಲ, ಆ ವರದಿಯಲ್ಲಿ ಎಲ್ಲಿಯೂ ಅದರ ಕೊನೆಯ ಕನ್ಕ್ಲೂಷನ್ ನಿರ್ಣಯ ಏನು ಹೇಳಿದ್ದಾರೆ ಅಂತಂದ್ರೆ,
ಹಾ ಹಾ
ಕೊರೋನಾ ಅಥವಾ ಕೊರೋನಾ ಸೋಂಕು ಅಥವಾ ಕೊರೋನಾ ಲಸಿಕೆಗೂ ಈ ಸಾವುಗಳಿಗೂ ಸಂಬಂಧ ಇದೆ ಅಂತ ಹೇಳುವುದಕ್ಕೆ ನಾವು ಮಾಡಿರುವ ಅಧ್ಯಯನಗಳು ಸಾಕಾಗುವುದಿಲ್ಲ.
ಹಾ ಹೌದು.
ಇನ್ನಷ್ಟು ಆಳವಾದ ಅಧ್ಯಯನಗಳನ್ನು ICMR ನಡೆಸಬೇಕು.
ಹ್ಮ್
ಆಮೇಲೆ ಇನ್ನೂ ಆಗ್ತಾ ಇರುವ, ನಾನು ಇದನ್ನ 3 ತಿಂಗಳ ಹಿಂದೆ ಸರ್ಕಾರಕ್ಕೂ ಬರೆದಿದ್ದೆ, ಮತ್ತೆ ಮೊನ್ನೆ ಆ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೀನಿ, ಏನು ಈ ಹಠಾತ್ ಸಾವುಗಳಾದ ಸಂದರ್ಭದಲ್ಲಿ ಇದನ್ನ ಮರಣೋತ್ತರ ಪರೀಕ್ಷೆ ಮಾಡುವಂತ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು.
ಹ್ಮ್ ಹೌದು.
ಒಂದು ಸಂಪೂರ್ಣ ಪರೀಕ್ಷೆ ಅಥವಾ ಸೀಮಿತವಾಗಿ ಹೃದಯ ಮತ್ತು ರಕ್ತನಾಳದ ಕೆಲ ರಕ್ತನಾಳದ ಸ್ವಲ್ಪ ಭಾಗಗಳನ್ನಷ್ಟೇ ಪರೀಕ್ಷೆ ಮಾಡುವಂತ ವ್ಯವಸ್ಥೆ ಏನಿದೆ ಕಾನೂನು ಮೂಲಕ ಅಥವಾ ಜನರ ಮನವೊಲಿಸುವ ಮೂಲಕ ಅದನ್ನು ಮಾಡಬೇಕು ಅಂತ ನಾನು ನೀವು ನೋಡಿದಂಥ ವಿಡಿಯೋದಲ್ಲಿ ಹೇಳಿದ್ದೆ.
ಹ್ಮ್ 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 ಹ್ಮ್
ಅದನ್ನೇ ರವೀಂದ್ರನಾಥ್ ವರದಿನಲ್ಲಿನೂ ಅವರು ಬರೆದಿದ್ದಾರೆ.
ಹ್ಮ್
ಈಗ ಸ್ವಲ್ಪ ಮೊದಲು ದಿನೇಶ್ ಗುಂಡೂರಾವ್ ಸ್ಟೇಟ್ಮೆಂಟ್ ನೋಡಿದ್ರೆ, ಇದನ್ನ ಏನೋ ನೋಂದಣಿ ಮಾಡಬೇಕಾದಂತಹ ಕಾಯಿಲೆ ಅಂತ ಮಾಡ್ತೀವಿ, ಮತ್ತೆ ಎಲ್ಲ ಹಠಾತ್ ಹೃದಯಾಘಾತದ ಸಂದರ್ಭದಲ್ಲಿ ಮರಣೋತ್ತರ ಪರೀಕ್ಷೆ ಆಗಬೇಕು ಅಂತ ಹೇಳೋದನ್ನ ಕಡ್ಡಾಯ ಮಾಡ್ತೀವಿ ಅಂತ ಆರೋಗ್ಯ ಸಚಿವರು ಹೇಳಿದ್ದಾರೆ.
ಹ್ಮ್ ಹ್ಮ್ ಅಲ್ಲ, ನನ್ನ ಆಕ್ಷೇಪ ಸರ್ ಇರೋದು ಅಂದ್ರೆ ನಾವು ಬಹಳ ಸ್ಟಡಿ ಮಾಡ್ತಾನೆ ಬರ್ತೀವಿ. ಅವರು ಈಗ ಗುಂಡೂರಾಯರು ಕೂಡ ಅವರು ಏನೋ ಅವರು ಹೇಳ್ತಾರೆ ಕೋವಿಡ್ ಲಸಿಕೆಗೂ ಈ ಸಾವಿಗೂ ಸಂಬಂಧ ಇಲ್ಲ ಅಂತ ಅವರು ಹೇಳಿ.
ಇಲ್ಲ, ಅದೇ ಕರೆಕ್ಟ್, ಅಲ್ಲಿ ಕೇಳಿ ನಾನು ಹೇಳ್ತೇನೆ.
ಹಾ
ಸೊ ಆದ್ರಿಂದ ನಾನು ಏನು ಹೇಳ್ತಾ ಇರೋದು ಅಂತಂದ್ರೆ, ನೀವು ಯಾವ ರವೀಂದ್ರನಾಥ್ ಜಯದೇವ ಇನ್ಸ್ಟಿಟ್ಯೂಟ್ ಅನ್ನ ನಿರ್ದೇಶಕರಿದ್ದೀರಿ, ನೀವು ಡಿಸೆಂಬರ್ನಲ್ಲಿ ಒಂದು ಹೇಳಿಕೆ ಕೊಟ್ಟು ಲಸಿಕೆಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳುವಂಥದ್ದು ಈಗಾಗಲೇ ಒಂದು ದೃಢಪಟ್ಟಾಗಿದೆ, ಅದರ ವಿಷಯ ಮಾತಾಡಬೇಕಾಗಿಲ್ಲ ಅಂತ ಅವರು ಹೇಳಿದ್ದಾರೆ ಡಿಸೆಂಬರ್.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಫೆಬ್ರವರಿಯಲ್ಲಿ ಅವರನ್ನ ಈ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ಅದರ ನಂತರನೂ ಕೂಡ ಇದರಲ್ಲಿ ನೋಡೋದೇನಿದೆ, ನೋಡ್ಲಿಕ್ಕೆ ಏನಿಲ್ಲ, ಆದರೂ ನಾವು ಮುಖ್ಯಮಂತ್ರಿಗಳು ಹೇಳಿದ್ದಕ್ಕೆ ನೋಡ್ತೀವಿ, ಆದ್ರೆ ಲಸಿಕೆಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವಂಥದ್ದೆಲ್ಲ ಪ್ರೂವ್ ಆಗ್ಬಿಟ್ಟಿದೆ ಅಂತ ಹೇಳಿ ಮಾತಾಡಿದ್ದಾರೆ.
ಹ್ಮ್ ಅಂದ್ರೆ ಪ್ರೀ ಆಕ್ಯುಪೈಡ್ ಆಗಿದ್ದಾರೆ
ಏನು
ಅಂದ್ರೆ ಮೊದಲೇ ಒಂದು ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲ, ನಿರ್ಧಾರ ಮಾಡ್ಕೊಂಡೆ ಅವರು ಹೊರಟಿರೋದು ಇದಕ್ಕೆ.
ಹಾ ಹಾ
ಈಗ ಅದನ್ನೇ ನಾನು ಇವತ್ತು ರೆಕಾರ್ಡ್ ಇವತ್ತಿನ ವಿಡಿಯೋದಲ್ಲಿ ಏನ್ ಹೇಳಿದ್ದೀನಿ ಅಂತಂದ್ರೆ, ನೀವು ಈ ರೀತಿಯಾಗಿ ಪೂರ್ವಾಗ್ರಹದಿಂದ ಈ ಅಧ್ಯಯನ ಮಾಡ್ಲಿಕ್ಕೆ ಹೊರಟವರು, ಈಗ ನಿಮ್ಮ ವರದಿಯನ್ನು ನೀವು ಬರಿಬೇಕಾದ್ರೆ ಸಂಬಂಧ ಇಲ್ಲ, ಸಂಬಂಧ ಇದೆ ಅಥವಾ ಇಲ್ಲ ಅಂತ ಹೇಳುವುದನ್ನು ನಿರ್ಧರಿಸುವುದಕ್ಕೆ ನಮ್ಮ ಅಧ್ಯಯನದಿಂದ ಸಾಧ್ಯ ಇಲ್ಲ ಅಂತ ಹೇಳುವಷ್ಟರ ಮಟ್ಟಿಗೆ ಕೆಳಗಡೆ ಬಂದ್ರಲ್ವಾ?
ಹ್ಮ್ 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 ಹ್ಮ್
ಅರ್ಥ ಆಯ್ತಾ ನಿಮಗೆ?
ಹೌದು ಹೌದು.
ಕಡಾಖಂಡಿತವಾಗಿ ಸಂಬಂಧವೇ ಇಲ್ಲ ಅಂತ ಹೇಳಿದಂತ ರವೀಂದ್ರನಾಥ್ರೇ ಈಗ ಕೊಟ್ಟಿರೋ ವರದಿಯಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಅದು ಸಂಬಂಧ ಇದೆಯೋ ಇಲ್ಲವೋ ಅಂತ ಹೇಳಲಿಕ್ಕೆ ಬರೋದಿಲ್ಲ ಅಂತ.
ಹ್ಮ್ ಹ್ಮ್
ಹಾಗಾದ್ರೆ ನಾನು ಹೇಳುದು ರವೀಂದ್ರನಾಥ್ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅದೇ ರೀತಿ ಕೇಂದ್ರದ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಸಂಶಯ ಇದೆ ಅಂತಂದ್ರು. ಅದಕ್ಕೆ ಕೇಂದ್ರದಿಂದ ಅವರನ್ನು ಬೈದು ಬಿಜೆಪಿ ರಾಜ್ಯ ಘಟಕದ ಟ್ವಿಟ್ಟರ್ ಹ್ಯಾಂಡಲ್ ಮುಖ್ಯಮಂತ್ರಿಗಳು ಕ್ಷಮೆ ಕೇಳಬೇಕು ಅಂತ ಹೇಳುವ ರೀತಿಯಲ್ಲೆಲ್ಲ ಬರೆದಿದ್ದಾರೆ.
ಹೌದು.
ಕೇಂದ್ರ ಸರ್ಕಾರದಿಂದ ಕೂಡಲೇ ತಟ್ಟ ಅಂತ ಅದಕ್ಕೆ ಪ್ರತಿಕ್ರಿಯೆ ಬಂತು, ಇಲ್ಲ ಅದಕ್ಕೆ ಲಸಿಕೆಗೆ ಸಂಬಂಧ ಇಲ್ಲ ಇತ್ಯಾದಿ ಇತ್ಯಾದಿ. ಈಗ ನಾನೇನ್ ಹೇಳ್ತಾ ಇರೋದಂದ್ರೆ ಇವರು ಮೂರು ಕೂಡ
ಅಲ್ಲ, ಅದ್ರ ಜೊತೆಗೆ ಅಡಿಷನ್ ಆಗಿ ಸರ್, ಇಡೀ ಇಂಗ್ಲಿಷ್ ಮಾಧ್ಯಮಗಳು ಏನ್ ರಾಷ್ಟ್ರೀಯ ಸೋಕಾಲ್ಡ್ ರಾಷ್ಟ್ರೀಯ ಮಾಧ್ಯಮಗಳು ಇದನ್ನ ದೊಡ್ಡ ಮಟ್ಟದ ಇಡೀ ದಿನ ಇದನ್ನ ಈ ಲಸಿಕೆಗೂ ಸಾವಿಗೂ ಸಂಬಂಧ ಇಲ್ಲ ಅಂತ ಹೇಳಿ ಇಡೀ ದಿನ ಬಿಂಬಿಸ್ತಾ ಇದನ್ನ.
ಅದು ಎಲ್ಲಿದ್ದೀರಿ ನನಗೆ ತೋರಿಸಲ್ಲ, ನೀವು ಆ ವರದಿಯಲ್ಲಿ ತೋರಿಸಪ್ಪ.
ಹಾ ಹಾ ಹಾ
ಈಗ ಲಸಿಕೆಗೆ ಸಂಬಂಧ ಇಲ್ಲ ಅಂತ ಎಲ್ಲಿ ಒಂದು ರಿಪೋರ್ಟ್ ತೋರಿಸಲ್ಲ ನನಗೆ.
ಅಂದ್ರೆ ಮಾಧ್ಯಮಗಳು ಮಾಧ್ಯಮಗಳು ಹೇಗೆ ವರದಿ ಮಾಡ್ತಾರೆ ಸರ್?
ಇಲ್ಲ, ಅದೇ ಕೇಳ್ತಾ ಇದ್ದೀನಿ ನಾನು. ನಾನು ಒಬ್ಬ ವೈದ್ಯನಾಗಿ 2021 ಜನವರಿಯಿಂದ ಇದರ ಬಗ್ಗೆ ಮಾತಾಡ್ಕೊಂಡಿದ್ದೀನಿ. ನಾನು ಎಲ್ಲಿಯೂ ಕೂಡ ಲಸಿಕೆಯಿಂದ ಸಾವು ಅಂತ ನಾನು ಹೇಳಿಲ್ಲ. ನನಗೆ ಯಾರಾದ್ರೂ ಕೇಳಿದ್ರೆ ನಾನು ಹೇಳೋದು ನನಗೆ ಗೊತ್ತಿಲ್ಲಪ್ಪ ಅಂತ ಹೇಳೋದು. ಯಾಕೆ ನಾನು ಗೊತ್ತಿಲ್ಲ ಅಂತ ಹೇಳೋದು? ಸಾವು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಬೇಕಾಗಿದ್ದದ್ದು ಯಾರು? ಲಸಿಕೆ ಕೊಟ್ಟಿರೋ ಕಂಪನಿ.
ಹೌದು.
ಅವರು ಅದಕ್ಕೆ ತಕ್ಕಂತ ಸಾಕ್ಷ್ಯಾಧಾರ ನಮ್ಮ ಮುಂದೆ ಇಡಬೇಕಾಗಿತ್ತು. ಅವ್ರು ಇಟ್ಟಿದಾರಾ? ಅವ್ರು ಅಂತ ಸ್ಟಡಿ ಮಾಡಿದ್ರ ವರದಿ ನಮ್ಮ ಹತ್ರ ಇಟ್ಟಿದಾರಾ? ಇಲ್ಲ. ಸೆಕೆಂಡ್ ಯಾರು ಕೊಡ್ಬೇಕಾಗಿತ್ತು? ಸರ್ಕಾರ. ಸರ್ಕಾರದ ಬಳಿ ಅಂತ ಮಾಹಿತಿ ಇದೆಯಾ? ಇಲ್ಲ. ಸೊ ಸುಮ್ಮನೆ ಇದು ಇಲ್ಲವೇ ಇಲ್ಲ ಅಂತ ಹೆಂಗೆ ಹೇಳೋದು? ಸೊ ಇದೆ ಅಂತ ಹೇಳೋದಕ್ಕೂ ಇಲ್ಲ ಅಂತ ಹೇಳೋದಕ್ಕೂ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲ. ಯಾಕಂದ್ರೆ ಅಂತ ಅಧ್ಯಯನಗಳನ್ನೇ ಲಸಿಕೆಯನ್ನ ಕೊಟ್ಟಿದ್ದ ಕಂಪನಿಗಳು ಮಾಡಿದ್ದಿಲ್ಲ, ಅಥವಾ ಮಾಡಿದ್ರು ಕೂಡ ವರದಿಯನ್ನು ಹೊರಗೆ ಹಾಕಿಲ್ಲ.
ಮಾಡಿಲ್ಲ.
ಸರ್ಕಾರನು ಕೂಡ ಅದರ ಬಗ್ಗೆ ವರದಿಗಳನ್ನ ಕೊಟ್ಟಿಲ್ಲ. ಸೊ ಇದಕ್ಕೆ ಈ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅಂತ ಇರ್ಬೇಕೇ ಹೊರತು ಹೌದು ಅಥವಾ ಇಲ್ಲ, ಈ ಎರಡು ಉತ್ತರಗಳು ಕೂಡ ರಾಂಗ್, ತಪ್ಪಿ. ಸೊ ಈಗ ಏನು ವರದಿ ಹೊರಗೆ ಬಂದಿದೆ, ಅದರಲ್ಲಿ ಅವರು ಗೊತ್ತಿಲ್ಲ ಅಂತ ಹೇಳಿದಾರೆ ಹೊರತು ಹೌದು ಅಂತ ಹೇಳಿಲ್ಲ, ಇಲ್ಲ ಅಂತಾನೆ ಹೇಳಿಲ್ಲ. ಸೊ ಇದನ್ನ ಮಾಧ್ಯಮದವರು ವರದಿ ಮಾಡುವಾಗ ಲಸಿಕೆಗೆ ಸಂಬಂಧ ಇಲ್ಲ ಅಂತ ರವೀಂದ್ರನಾಥ್ ವರದಿ ಹೇಳ್ಬಿಟ್ಟಿದೆ ಅಂತ ಎಲ್ಲಿದೆ ಅದರಲ್ಲಿ? ತೋರಿಸ್ಬೇಕಲ್ಲ ಇವರು.
ಹೌದು ಹೌದು. ಆದ್ರೆ ಜನಕ್ಕೆ ಸರ್, ಇವತ್ತು ನೋಡಿ ನಾನು ನಿಮ್ ಜೊತೆ ಮಾತಾಡೋದಕ್ಕೆ ನಂಗೆ ಇಷ್ಟು ಈಗ ಮಾಹಿತಿ ಆಚೆ ಬರ್ತಾ ಇಲ್ಲ ಅಂದ್ರೆ ಇಡೀ ಮಾಧ್ಯಮಗಳು ತೋರಿಸ್ತಾ ಇರೋದು ಅದು ಸಂಬಂಧ ಇಲ್ಲ ಅಂತ ಹೇಳಿ.
ಇಲ್ಲ, ನಾನು ನೋಡಿ ಮಾಧ್ಯಮಗಳ ಬಗ್ಗೆ ನನಗೆ ಬೇಸರ ಏನು ಅಂತಂದ್ರೆ, ಮಾಧ್ಯಮಿಗೆ ನೀವೊಬ್ಬ ಜರ್ನಲಿಸ್ಟ್ ಆಗಿ ನೀವು ಜರ್ನಲಿಸಂ ಓದ್ತಾ ಇರುವಾಗ ನಿಮ್ಗೆ ಏನ್ ಹೇಳಿರೋದು ಸರ್? ನೀವು ಪ್ರಶ್ನೆ ಕೇಳಬೇಕು. ನಿಮ್ಮ ಕೆಲಸ ಪ್ರಶ್ನೆ ಕೇಳೋದು, ಎರಡು ಕಡೆದನ್ನ ವರದಿ ಮಾಡೋದು. ಈಗ ಏನಾಗ್ತಾ ಇದೆ, ಈಗ ಪ್ರಶ್ನೆನೇ ಇಲ್ಲ. ಅಂದ್ರೆ ನಿಮ್ಗೆ ಹೇಗೆ ಬೇಕು ಮೂಗಿನ ನೇರಕ್ಕೆ ಮಾಧ್ಯಮದವರು ವರದಿ ಮಾಡೋದು. ಅದು ಪೂರ್ವಗ್ರಹ ಇದೆ, ಬಯಸ್, ಪ್ರಿಜುಡಿಸ್. ಏನು ಲಸಿಕೆಗೆ ಅದಕ್ಕೆ ಸಂಬಂಧ ಇಲ್ಲ ಅಂತಾನೆ ವರದಿ ಮಾಡಬೇಕು.
ಎಸ್ ಸರ್. ಈಗ ಈ ಮುಖ್ಯಮಂತ್ರಿಗಳು ವರದಿ ಕೇಳಿದ್ದು ಹಾಸನ ಮತ್ತು ಮೈಸೂರಿನಲ್ಲಿ ಸಂಬಂಧಪಟ್ಟ ಇತ್ತೀಚಿನ
ಮುಖ್ಯಮಂತ್ರಿ ನೋಡಿ, ಮುಖ್ಯಮಂತ್ರಿಗಳು ಏನಾಯ್ತು ಅಂದ್ರೆ ಜನವರಿಯಲ್ಲಿ ನಮ್ಮ ಒಂದು ಉಡುಪಿ ಜಿಲ್ಲೆಯ ಪತ್ರಕರ್ತ ರಾಜಾರಾಮ್ ತಲ್ಲೂರು ಅವರು ಪಾಪ ಕೋವಿಡ್ ಟೈಮ್ ಇಂದ ಮೊದಲಿಂದಲೇ ಎಲ್ಲವನ್ನ ಡಾಕ್ಯುಮೆಂಟ್ ಮಾಡ್ಕೊಂಡು ಬಂದಿದ್ದಾರೆ. ಕೋವಿಡ್ ವಿಷಯದಲ್ಲಿ ಸರಿ ಡಬ್ಬಿ ಅಂತ ಒಂದು ಪುಸ್ತಕನ ಪ್ರಕಟ ಮಾಡಿದ್ದಾರೆ, ಓದಿದಿರೋ ಗೊತ್ತಿಲ್ಲ.
He documented everything regarding Covid.
Hmm.
ಅದರ ಲಾಕ್ ಡೌನ್ ನಲ್ಲಿ ಏನಾಯ್ತು, ಎಷ್ಟು ಜನ ಸತ್ರು, ಮೈಗ್ರೆಂಟ್, ಅದೆಲ್ಲ ಸಂಪೂರ್ಣ ಅದನ್ನ ಅವರು ಡಾಕ್ಯುಮೆಂಟ್ ಮಾಡಿದ್ದಾರೆ. ಅದರ ನಂತರ ಈ ಆಗ್ತಾ ಇರೋ ಸಾವುಗಳನ್ನು ಏನಾಗ್ತಾ ಇದೆ ಅದನ್ನು ಡಾಕ್ಯುಮೆಂಟ್ ಮಾಡ್ತಾನೆ ಬಂದಿದ್ದಾರೆ. ಸೊ ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು, ನೋಡಿ ಸರ್, ಇದ್ರ ಬಗ್ಗೆ ಜನರಲ್ಲಿ ಆತಂಕ ಇದೆ, ಇದು ನೀವು ದಯಮಾಡಿ ಇದಕ್ಕೊಂದು ಅಧ್ಯಯನ ಮಾಡ್ಲಿಕ್ಕೆ ಒಂದು ಏನಾದ್ರು ಮಾಡಿ ಅಂತ. ಅವರ ಪತ್ರವನ್ನು ನೋಡಿ ಮುಖ್ಯ ಸಿದ್ದರಾಮಯ್ಯನವರು ಫೆಬ್ರವರಿ 7ನೇ ತಾರೀಕಿಗೆ ಒಂದು ಆದೇಶ ಹೊರಡಿಸಿ, ನನಗೂ ಇದರ ಬಗ್ಗೆ ಆತಂಕ ಇದೆ ಅಂತ ಹೇಳಿ ಒಂದು ಸಮಿತಿ ರಚನೆಗೆ ಆದೇಶ ಮಾಡಿದ್ರು. ಫೆಬ್ರವರಿ 14ಕ್ಕೆ ಸಮಿತಿ ರಚನೆ ಆಯ್ತು. ಫೆಬ್ರವರಿ 14ರಿಂದ ಜುಲೈ 2ರವರೆಗಿನ 4.5 ತಿಂಗಳ ನಂತರ ಈಗ ವರದಿ ಪ್ರಕಟ ಆಗಿರೋದು. ಹಾಸನಕ್ಕೂ ಇದಕ್ಕೂ ಅಲ್ಲ, ಇದರ ಮೊದಲೇನೆ ಆಗಿದೆ. ಹಾಸನ ಈಗ ಬಂದಿದೆ. ಅದರ ಮೊದಲೇ ಮುಖ್ಯಮಂತ್ರಿಗಳು ಆದೇಶ ಕೊಟ್ಟಿದ್ದಾರೆ, ಸಮಿತಿ ಫೆಬ್ರವರಿನಲ್ಲಿನೇ ಘಟನೆ ಆಗಿದೆ. ವರದಿ ಈಗ ಕೊಟ್ಟಿರೋದು ಇವರು. 251 ಜನರನ್ನ ಜಯದೇವ ಆಸ್ಪತ್ರೆಗೆ ಬಂದಿರೋ 251 ಜನರನ್ನ ಅಧ್ಯಯನ ಮಾಡಿದ್ದೀವಿ ಅಂತ ಈಗ ವರದಿ ಬರೆದಿದ್ದಾರೆ. ಅದು ಎಷ್ಟು ಕೆಟ್ಟದಾಗಿದೆ ಅಂತಂದ್ರೆ ಕೂಡಿಸುವ ಲೆಕ್ಕನೂ ಸರಿ ಇಲ್ಲ ಅದು.
ಕೂಡ್ಸಲೇ ಕಾಣಿಸ್ತಾ ಇಲ್ಲ.
ನಾನು ಹೇಳಿದ್ದೀನಿ ಅದ್ರಲ್ಲಿ.
ಎಸ್ ಎಸ್
251 ಜನರ ಅಧ್ಯಯನ ಅಂತ ಹೇಳಿಬಿಟ್ಟು 53 ಜನ ಒಂದು ಡೋಸ್ ತಗೊಂಡಿದ್ದಾರೆ, 17 ಜನ 3 ಡೋಸ್ ತಗೊಂಡಿದ್ದಾರೆ, 180 ಜನ 2 ಡೋಸ್ ತಗೊಂಡಿದ್ದಾರೆ, 249 ಜನ ವ್ಯಾಕ್ಸಿನ್ ತಗೊಂಡವರು ಅಂತ ಹೇಳ್ತಾರೆ. ಅದು 13 ಪ್ಲಸ್ 17 ಪ್ಲಸ್ 53 ಅಂದ್ರೆ 75 ಪ್ಲಸ್ 180 ಅಂದ್ರೆ 250 ಆಯ್ತು. ಇದು 5ನೇ 6ನೇ ಕ್ಲಾಸ್ ಮಕ್ಕಳು ಕೂಡಿಸುವಂತ ಲೆಕ್ಕ. 249 ಹೆಂಗಾಗ್ತದೆ ಅದು? ಅಂದ್ರೆ ಅಂತ ಬಹಳ ಇನ್ನಷ್ಟು ಇದೆ ಅದ್ರೊಳಗೆ. ಇನ್ನೊಂದು ಅಲ್ಲಿ 77 ಜನರಲ್ಲಿ ನೋಡಿ, ಇದು ಯಾವ ತರ ನಾವು ರಿಪೋರ್ಟ್ ಅನ್ನ ತಿರುಚಬಹುದು. ನನಗೆ ದುಃಖ ಆಗೋದೇನೆಂದ್ರೆ ಇದು ಜಯದೇವದಂತ ಸಂಸ್ಥೆಗಳಲ್ಲಿ ಈ ತರದ ವರದಿ ಮಾಡ್ತಾರಂತಂದ್ರೆ 251 ಜನರ ಅಧ್ಯಯನದಲ್ಲಿ 77 ಜನರಲ್ಲಿ ಯಾವುದೇ ಕಾರಣ ಕಂಡುಹಿಡಿಯಲು ಸಾಧ್ಯವಾಗಿಲ್ಲ ಅಂತ ಹೇಳ್ತಾರೆ.
250ರಲ್ಲಿ 77 ಅಂದ್ರೆ
251ರಲ್ಲಿ 77, 30.67% ಆಗ್ತದೆ.
ಎಸ್ ಎಸ್ ಎಸ್
ಅದನ್ನು ಅವರು ಒಳಗಿಂದ ಬರಿಬೇಕಾದ್ರೆ 26.6% did not show any identifiable risk factor ಅಂತ ಬರ್ತದೆ. 26 ಹೆಂಗ್ ಬರ್ತದೆ ಅದು? 251ರಲ್ಲಿ 77 26 ಆಗೋದು ಹೇಗೆ ಅದು? ಅಂದ್ರೆ ನೀವು ಭಾಗಿಸಿರೋದು 260ರಿಂದ.
260ರಿಂದ.
ನೀವು ಅದನ್ನು ಉಲ್ಟಾ ಲೆಕ್ಕ ಮಾಡಿದ್ರೆ 260ರಿಂದ ಭಾಗಿಸಿ 26 ಬಂತು. ಅದನ್ನು ಇನ್ನೊಂದು ಕಡೆ ಬರೀತಾರೆ, lesser number of patients did not show any risk factors ಅಂತ ಬರೀತಾರೆ. ಹೇಗೆ ಲೆಸ್ಸರ್ ನಂಬರ್ ಆಗೋದು ಹೇಗೆ? 251ರಲ್ಲಿ 1/3 30% ಇವರಿಗೆ ಕಾರಣಗಳು ಕಂಡು ಬಂದಿಲ್ಲ ಅಂತಂದ್ರೆ it is a huge number. As a medical doctor 30% ಜನರಲ್ಲಿ ಏನು ಕಾರಣಗಳು ನಿಮಗೆ ಕಂಡು ಬಂದಿಲ್ಲ ಅಂತ ಇದ್ರೆ ಅದು ನಿಜಕ್ಕೂ ಒಂದು ದೊಡ್ಡ ವಿಷಯನೇ. ಅದು ಲೆಸ್ ನಂಬರ್ ಆಗೋದು ಹೇಗೆ? ಅಲ್ವಾ?
ಹೌದು ಸರ್.
77 ಜನರಲ್ಲಿ ಏನು ಕಂಡು ಬಂದಿಲ್ಲ ಅಂತ ಹೇಳೋದಕ್ಕೆ ಇವರ ವಿವರಣೆ ಏನಂತಂದ್ರೆ ಅದು ಏನೋ ಹೊಸ ಕಾರಣ ಇರ್ಬೋದು.
ಸರಿ ಸ್ವಾಮಿ, ಹೊಸ ಕಾರಣ ಇದ್ರೆ ನೀವು ಹುಡುಕಾಡಿ ನಮ್ಗೆ ಹೇಳಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಒಂದು ಕಡೆಯಿಂದ ಸಾರಾಸಗಟಾಗಿ ಕೊರೋನಾ ಲಸಿಕೆ ಇದಕ್ಕೆ ಕಾರಣ ಅಲ್ಲ ಅಂತ ಹೇಳ್ತೀರಿ, ಇನ್ನೊಂದು ಕಡೆಯಿಂದ ಹೇಳ್ತೀರಿ ಮೂರರಲ್ಲಿ ಒಬ್ಬರಿಗೆ ಕಾರಣ ಏನು ಅಂತ ಗೊತ್ತಾಗಿಲ್ಲ ಅಂತ ಹೇಳ್ತೀರಿ, ಅದಕ್ಕೆ ಹೊಸ ಕಾರಣ ಇರ್ಬೋದು ಅಂತೀರಿ. ಯಾಕೆ ಲಸಿಕೆ ಯಾಕೆ ಕಾರಣ ಆಗಿರಬಾರ್ದು 77ರಲ್ಲಿ? ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ, ಅದೇ ಕಾರಣ ಅಂತ ನಾನು ಹೇಳ್ತಾ ಇಲ್ಲ.
ಎಕ್ಸಾಕ್ಟ್ಲಿ.
ನಿಮ್ಮ ವಾದವನ್ನೇ ನಿಮಗೆ ಕೇಳ್ತಾ ಇದ್ದೀನಿ. ನೀವು ಹೇಳಿರೋ ಹೊಸ ಕಾರಣ, ಗೊತ್ತಿಲ್ಲದ ಕಾರಣ, ಅನ್ನೋನ್ ಅಂಡ್ ನೋವೆಲ್ ಫ್ಯಾಕ್ಟರ್ ಅಂತ ನೀವೇನು ಹೇಳ್ತೀರಿ, why can't that be the vaccine itself?
ಹ್ಮ್ ಹ್ಮ್
Because 251ರಲ್ಲಿ 250 ಜನ ಲಸಿಕೆ ತಗೊಂಡವರೇ ಇರೋದು.
ಹ್ಮ್ ಹ್ಮ್
ಯಾಕೆ ಇರಬಾರ್ದು ಅದು ಲಸಿಕೆನ ಕಾರಣ? ಸೊ ಅಂದ್ರೆ ಒಟ್ಟಾರೆಯಾಗಿ ಏನಂದ್ರೆ, ಇದು ಎಲ್ಲಿಯೂ ಕೂಡ ಲಸಿಕೆಯನ್ನ ಕ್ಲೀನ್ ಚಿಟ್ ಕೊಡುವಂತ ವರದಿ ಈ ನಿನ್ನೆ ಬಂದಿರೋ ವರದಿಯೂ ಅಲ್ಲ, ಇದ್ರ ಹಿಂದೆನೂ ಕೂಡ ಬರೋ ವರದಿಯಲ್ಲಿ ಎಲ್ಲಿಯೂ ಕೂಡ ಕ್ಲೀನ್ ಚಿಟ್ ಕೊಡುವಂತ ಅಂಶಗಳು ಎಲ್ಲಿಯೂ ಕಂಡು ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಲಸಿಕೆಯೇ ಕಾರಣ ಅಂತ 100% ದೃಢವಾಗಿ ಹೇಳುವಂತ ವರದಿಗಳು ಕೂಡ ಇಲ್ಲ. ಸೊ ಒಟ್ಟಾರೆಯಾಗಿ ಏನಂತಂದ್ರೆ, ಖಂಡಿತವಾಗಿಯೂ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಹಾಗೆ ಲಸಿಕೆಯ ಬಗ್ಗೆ ಸಂಶಯದ ಸೂಚಿ ಇದ್ದೇ ಇದೆ. ಅದು ನಿವಾರಣೆ ಆಗಬೇಕಾದ್ರೆ ಆಳವಾದ ಅಧ್ಯಯನಗಳು ಆಗಲೇಬೇಕು. ಅದರಲ್ಲಿ ಮರಣೋತ್ತರ ಪರೀಕ್ಷೆಯು ಸೇರಿದ ಹಾಗೆ ಇತರ ಏನು ಸೆರೋಲಾಜಿಕಲ್ ಸ್ಟಡೀಸ್ ಮಾಡಬೇಕು, ಇನ್ಫ್ಲಮೇಟರಿ ಮಾರ್ಕರ್ಸ್ ಮಾಡಬೇಕು. ಮತ್ತೆ ನಾನಿದನ್ನು ಬರ್ದಿದ್ದೆ, ಸರ್ಕಾರ ನನ್ನ ಹತ್ರ ಕೇಳಿದಕ್ಕೆ ಬರೆದು ಕೊಟ್ಟಿದ್ದೆ, ಅದನ್ನು ಅವರು ಪರಿಗಣಿಸದೆ ಇವರು ಇದೇ ಸಮಿತಿಯವರಿಗೆ ವಹಿಸಿಕೊಟ್ಟಿದ್ದಾರೆ ಅಂತ ಯಾವುದೇ ಅಧ್ಯಯನಗಳನ್ನು ಮಾಡಿಲ್ಲ. ಸೊ ನಾನು ಈ ಕೊನೆಯದಾಗಿ ಹೇಳೋದೇನೆಂದ್ರೆ, ಈಗ ಮಾಡಿರೋ ಅಧ್ಯಯನದಲ್ಲಿ ನೀವು ಲಸಿಕೆಗೆ ಕ್ಲೀನ್ ಚಿಟ್ ಕೊಡುವಂತದ್ದೇನು ನಿಮಗೆ ಕಂಡು ಬಂದಿಲ್ಲ. ನೀವೇ ಏನು ಲಸಿಕೆ ಅಲ್ವೇ ಅಲ್ಲ ಅಂತ ಹೇಳ್ತಾ ಇದ್ದವರೇ ಈಗ ಗೊತ್ತಿಲ್ಲ ಅಂತ ಹೇಳುವ ಮಟ್ಟಿಗೆ ನಿಮ್ಮ ಪೊಸಿಷನ್ ಕೆಳಗೆ ಬಂದಿದೆ. ಕೆಳಗೆ ಬಂದಿದ್ದೀರಿ ನೀವು.
Yes sir.
ಅದರಿಂದ ಇನ್ನು ಮುಂದೆ ಯಾರಾದ್ರೂ ಕೇಳಿದ್ರೆ ಗೊತ್ತಿಲ್ಲ ಅಂತ ಹೇಳಿ, ಇಲ್ಲ ಅಂತ ಹೇಳ್ಬೇಡಿ. ನೆಕ್ಸ್ಟ್ ಇನ್ನಾದ್ರೂ ಕೂಡ ಮುಂದಿನ 6 ತಿಂಗಳು, 8 ತಿಂಗಳು, ಇಲ್ಲ 2-3 ವರ್ಷ ಪ್ರಾಸ್ಪೆಕ್ಟಿವ್ ಅಧ್ಯಯನಗಳನ್ನು ಮಾಡಬೇಕು, ಮತ್ತೆ ಮರಣೋತ್ತರ ಪರೀಕ್ಷೆ ಮಾಡಿ ಕಾರಣ ಏನಿರಬಹುದು ಅಂತ ಹೇಳೋದನ್ನ ಪತ್ತೆ ಮಾಡಬೇಕು. ನಿಮ್ಮ ಕೈಯಲ್ಲಿ ಆಗದಿದ್ರೆ ನಮಗೆ ಹೇಳಿ, ನಾವು ಮಾಡ್ತೀವಿ.
ಎಸ್ ಸರ್, ಇಲ್ಲಿ ಇದಕ್ಕೆ ಸ್ವಲ್ಪ ಒಂದು ವಿದೇಶಗಳಲ್ಲಿ ಈಗಾಗಲೇ ಇದ್ರ ಬಗ್ಗೆ, ಈ ಲಸಿಕೆ ಬಗ್ಗೆ ಕೇಸ್ಗಳು ಹಾಕಿ ಮತ್ತೆ ಇವುಗಳೆಲ್ಲ ಕಳಪೆ ಅಂತ ಹೇಳಿ ಕೂಡ ಅಲ್ಲಿ ಕೇಸ್ ನಡೆದಿರೋ ತಾವು ಗಮನಿಸಿದ್ದೀರಾ, ಮತ್ತೆ ಅಲ್ಲಿ ಅವ್ರು ದಂಡ ಕೂಡ ಹಾಕಿರೋದು ನಿಮ್ಗೆ ಗೊತ್ತಿದೆ. ಸೊ ಇಂತಹ ಸಂದರ್ಭದಲ್ಲಿ ಈ ಬಯೋಕಾನ್ ಮಾಲೀಕರು ಸರ್ಕಾರಕ್ಕೆ ಸವಾಲಾಗ್ತಕ್ಕಂಥದ್ದು ಮತ್ತೆ ಇವುಗಳೆಲ್ಲವೂ ಕೂಡ ಈಗ ಮೂಲೆ ಗುಂಪಾಗ್ತಾ ಇದ್ದಾವೆ. ಈಗ ಭಾರತದಲ್ಲಿ ಇಂತಹ ಪ್ರಕರಣಗಳೇ ದಾಖಲಾಗದೇ ಇರೋ ಹಾಗೆ ನೋಡ್ಕೊತಾ ಇದ್ದಾರೆ.
ಹೌದು, ಅಲ್ಲ, ಬಯೋಕಾನ್ ನಾನು ಫಸ್ಟ್ ಕ್ವಶನ್ ಕೇಳಿದ್ರೆ ಬಯೋಕಾನ್ ಮಾಲಕಿಗೂ ಅವ್ರು ನನ್ನನ್ನು ಪಾಪ ಟ್ವಿಟ್ಟರ್ ಅಲ್ಲಿ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ನಾನು ಮೊನ್ನೆ ನೋಡಿದೆ, ಅದು ಯಾಕೆ ಬ್ಲಾಕ್ ಮಾಡಿದ್ರೆ ಅವರಿಗೆ ಗೊತ್ತು.
<laughs>
ನಾನೇನು ಅವ್ರ ಬಗ್ಗೆ ಏನು ಬರೆದು ಇಲ್ಲ, ಏನಿಲ್ಲ. ನಾನು ಅಲ್ಲಿ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗ್ತೀನಿ, ನಾನು you are blocked by her ಅಂತ ಬಂತು.
ಹಾ ಹಾ
ಅವರಿಗೆ ಅದು ಕ್ವಶನ್ ಕೇಳಿದ್ದೀನಿ ನಾನು.
ಹ್ಮ್ ಹ್ಮ್
ಆಯ್ತಪ್ಪ ಸರ್, ನೀವು ಲಸಿಕೆ ಕಾರಣ ಅಲ್ಲ ಅಂತ ನೀವು ಹೇಳೋದಾದ್ರೆ, ನೀವು ಒಂದು ವಿಜ್ಞಾನಿ, ನೀವು ದೇಶದ ಬಹಳ ಮುಂಚೂಣಿಯಲ್ಲಿರುವಂತಹ ಬಯೋಟೆಕ್ನಾಲಜಿ ವಿಜ್ಞಾನಿ, ನೀವು ಕಂಪನಿ ಮಾಲಕಿ ಆದದ್ದು ಆಮೇಲೆ, ಮೊದಲು she is biotechnology scientist.
ಸೊ ಸೈನ್ಸ್ ಅಂತ ಹೇಳೋದು ವಿಜ್ಞಾನದ ಮೂಲ ಮಂತ್ರ ಏನು? ಪ್ರಶ್ನೆ ಕೇಳೋದು ಅಲ್ವಾ?
ಎಸ್
ನಾನು ಪ್ರಶ್ನೆ ಕೇಳ್ತಾ ಇದ್ದೆ, ನನಗೆ ಉತ್ತರ ಕೊಡಿ ಅಲ್ಲ ನೀವು. ಎಲ್ಲಿ ಇದು 100% ಲಸಿಕೆಯಿಂದ ಅಲ್ಲ ಅಂತ ಹೇಳೋದಕ್ಕೆ ಪ್ರೂಫ್ ಎಲ್ಲಿದೆ ಅದನ್ನು ಕೊಡಿ.
ಹ್ಮ್ ಹ್ಮ್ ಎಸ್ ಸರ್.
ಈ ಲಸಿಕೆದು ಫೇಸ್ 3 ಮತ್ತೆ ಫೇಸ್ 4 ಟ್ರಯಲ್ ಭಾರತದ ರೋಗಿಗಳು, ಭಾರತದ ಜನರ ಮೇಲೆ ಕೊಟ್ಟಿರುವಂತ ಲಸಿಕೆಯ ಪರಿಣಾಮಗಳ ಬಗ್ಗೆ ಬಂದಿರೋ ಫೇಸ್ 3 ಫೇಸ್ 4 ಟ್ರಯಲ್ ಪಬ್ಲಿಷ್ ಆಗಿರೋದು ಎಲ್ಲಿದೆ?
ಎಲ್ಲಿದೆ? ಹ್ಮ್ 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 ಹ್ಮ್
ಅದು ಕಾಪಿ ಕೊಡಿ ಅಲ್ಲ. ನೀವು ಅಮೆರಿಕದ ಸ್ಟಡಿ, ಇಂಗ್ಲೆಂಡ್ ಸ್ಟಡಿ ತೋರಿಸೋದು ಬೇಡ ನಮಗೆ.
ಹ್ಮ್
ಭಾರತದಲ್ಲಿ ಎಲ್ಲಿ ಯಾವ ವ್ಯಾಕ್ಸಿನ್ ಅನ್ನ ಇಂಗ್ಲೆಂಡ್ ಅಲ್ಲಿ 3 ತಿಂಗಳೊಳಗೆ ಸೀಮಿತಗೊಳಿಸಿದ್ರು, ಯಾವ ವ್ಯಾಕ್ಸಿನ್ ಅನ್ನ ಡೆನ್ಮಾರ್ಕ್ನವರು 2 ತಿಂಗಳಲ್ಲಿ ನಿಷೇಧ ಮಾಡಿದ್ರು, ಆ ವ್ಯಾಕ್ಸಿನ್ ಅನ್ನ ನೀವು ಮಾರ್ಚ್ 2021 ಆಗಬೇಕಾದ್ರೆ ಡೆನ್ಮಾರ್ಕ್ನಲ್ಲಿ, ಇಟಲಿಯಲ್ಲಿ ಇದನ್ನು ಸಂಪೂರ್ಣ ನಿಲ್ಲಿಸಿದ್ರು ಕೊಡೋದನ್ನ.
ಹ್ಮ್ ಹ್ಮ್ ಹ್ಮ್
ನೀವು ಏಪ್ರಿಲ್ ಅಲ್ಲಿ ಇಲ್ಲಿ ಜನಸಾಮಾನ್ಯರಿಗೆ ಕೊಡ್ಲಿಕ್ಕೆ ಶುರು ಮಾಡಿರೋದು ಭಾರತದಲ್ಲಿ.
ಹ್ಮ್
ಭಾರತದಲ್ಲಿ ವ್ಯಾಕ್ಸಿನ್ ಕೊಡುವಷ್ಟು ಹೊತ್ತಿಗೆ ಡೆನ್ಮಾರ್ಕ್ ಅಲ್ಲಿ ಅದನ್ನ ಬಳಕೆಯನ್ನು ನಿಲ್ಲಿಸಲಾಗಿತ್ತು,
ನಿಷೇಧ ಮಾಡಲಾಗಿತ್ತು. Yes sir.
Stop ಮಾಡಿದ್ರು ಅವರು.
S
Banned, Denmark had banned. ಅಲ್ಲಿ ರಕ್ತ ಹೆಪ್ಪುಗಟ್ಟುವಂತ ವಿಚಿತ್ರ ಸಮಸ್ಯೆ ಕಂಡು ಬಂದ ಕಾರಣ ಅವ್ರು ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ಲಸಿಕೆಯನ್ನು ನೀವು ಇಲ್ಲಿ ಯಾಕೆ ಕೊಡ್ಬೇಕಾಗಿತ್ತು ವಿದೌಟ್ ಪ್ರೂಫ್?
ಹ್ಮ್ ಹ್ಮ್
ಸೊ ಭಾರತೀಯರ ಮೇಲೆ ಮಾಡಿದ ಅಧ್ಯಯನದ ರಿಪೋರ್ಟ್ ಕೂಡ ಬಾರದೇನೆ ನೀವ್ಯಾಕೆ ಇಲ್ಲಿ ಅದಕ್ಕೆ ಎಮರ್ಜೆನ್ಸಿ ಯೂಸ್ ಆಥರೈಸೇಷನ್ ಕೊಟ್ರಿ?
ಹ್ಮ್ ಹ್ಮ್
ಸೊ ಪ್ರಶ್ನೆ ತುಂಬಾ ಇದೆ. ಫೆಬ್ರವರಿಯಲ್ಲಿ ಪ್ರಧಾನಮಂತ್ರಿಗಳು ಹೇಳಿದ್ರು ನಾವು ಜಂಗ್ ಜೀತ್ ಗಯೆ ಅಂತ ಹೇಳಿ.
ಹ್ಮ್
ಜಂಗ್ ಜೀತ್ ಗಯೆ ಅಂತ ಆದ್ಮೇಲೆ ವ್ಯಾಕ್ಸಿನ್ ಕೊಡುವ ಅಗತ್ಯ ಏನಿತ್ತು ಏಪ್ರಿಲ್ನಿಂದ?
ಜಂಗ್ ಜೀತ್ ಗಯೆ ಹೌದು, ಬಟ್ ಮರ್ಗಯೆ ಅಂತ ಆಗ್ತಾ ಇದೆಯಲ್ಲ ಸರ್ ಈಗ.
ಫೆಬ್ರವರಿ ನೋಡಿ, ಸೆಕೆಂಡ್ ವೇವ್ ಬರೋದನ್ನು ಇವ್ರು ಯಾರು ಕಲ್ಪನೆನೇ ಮಾಡಿರಲಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಜನವರಿ ಆಗ್ಬೇಕಾದ್ರೆ ಫಸ್ಟ್ ವೇವ್ನ ಕೇಸುಗಳೆಲ್ಲ ಕಡಿಮೆ ಆದ್ಮೇಲೆ ಇವರು ವ್ಯಾಕ್ಸಿನ್ ಡಾಕ್ಟರ್ ಹೆಲ್ತ್ ಕೇರ್ ವರ್ಕರ್ಸ್ಗೆ ಜನವರಿ 16ರಿಂದ ಕೊಡೋಕೆ ಶುರು ಮಾಡಿದ್ರು.
ಹ್ಮ್
ಫೆಬ್ರವರಿ ಫಸ್ಟ್ ವೀಕಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಬಂದ್ಬಿಟ್ಟು ನಾವು ಹಮ್ ಜಂಗ್ ಜೀತ್ ಗಯೆ, ದುನಿಯಾ ಮೇ ದುನಿಯಾ ಕೋ ದಿಖಾ ದಿಯೆ, ಹಾಗೆ ಹೀಗೆ ಎಲ್ಲ ಹೇಳಿದ್ರು.
ಹ್ಮ್
ಎಲ್ಲ ಇಲ್ಲಿ ಮಾಡಿದ್ದ ಆಸ್ಪತ್ರೆಗಳು, ಫೆಸಿಲಿಟಿಗಳು ಎಲ್ಲವನ್ನ ಮುಚ್ಚಾಕ್ಬಿಟ್ರು.
ಹ್ಮ್
ಏಪ್ರಿಲ್ ನಲ್ಲಿ ವ್ಯಾಕ್ಸಿನ್ ಕೊಡ್ಲಿಕ್ಕೆ ಶುರು ಮಾಡಿದ ತಕ್ಷಣ ಎಲ್ಲ ಮನೆಯೊಳಗೆ ಇದ್ದವರೆಲ್ಲ ವ್ಯಾಕ್ಸಿನ್ ತಗೊಳ್ಳಿಕ್ಕೆ ಹೊರಗೆ ಬಂದ್ರು. ಯಾರಿಗೆ ಇನ್ಫೆಕ್ಷನ್ ಆಗಿರ್ಲಿಲ್ಲ, ಎಲ್ರಿಗೆ ಇನ್ಫೆಕ್ಷನ್ ಆಯ್ತು, ಸೆಕೆಂಡ್ ವೇವ್ ಬಂತು.
ಎಸ್
ಫಸ್ಟ್ ವೇವ್ಗಿಂತ ಜಾಸ್ತಿ ಜನ ಸೆಕೆಂಡ್ ವೇವ್ ಅಲ್ಲಿ ಮೃತಪಟ್ಟರು.
ಸತ್ರ yes
ಯಾಕಂದ್ರೆ ಇವರು ಮಾಡಿದ್ದ ವ್ಯವಸ್ಥೆಗಳನ್ನ ಹಿಂಪಡೆದಿದ್ರು.
yes
ಇದು ಮಾತಾಡೋದಾದ್ರೆ ಬಹಳಷ್ಟಿದೆ.
yes sir, yes sir. ಹಾಂ
ಸೊ ಈ ವ್ಯಾಕ್ಸಿನ್ ಕೊಟ್ಟು ಏನ್ ಸಾಧನೆ ಮಾಡಿದ್ರಿ ನೀವು?
ಹ್ಮ್
ಯಾರಿಗೆ ಇನ್ಫೆಕ್ಷನ್ ಕಡಿಮೆ ಆಯ್ತಾ, ಡೆತ್ ಕಡಿಮೆ ಆಯ್ತಾ? ಇಲ್ವಲ್ಲ.
ಹ್ಮ್ ಹ್ಮ್
ಸೊ ಇಲ್ಲಿ ಬಳಕೆ ಮಾಡಿರುವ ಲಸಿಕೆಯ ಪರಿಣಾಮ, ದುಷ್ಪರಿಣಾಮಗಳ ಬಗ್ಗೆ ನಿಮ್ಮ ಬಳಿ ಮಾಹಿತಿ ಇರಲೇಬೇಕಲ್ವಾ?
ಹ್ಮ್ ಹ್ಮ್
ನೀವು ಆ್ಯಪ್ ಮಾಡಿದ್ದೀರಿ, ADR reporting ಮಾಡಿದ್ದೀರಿ, ಕಂಪನಿ ಖಂಡಿತವಾಗಿ ಮಾನಿಟರಿಂಗ್ ಮಾಡಿರುತ್ತೆ, ಮಾಡಲೇಬೇಕು ಅವರು.
ಹ್ಮ್ ಹ್ಮ್
ಸೊ ಅದರದ್ದು ವರದಿಗಳನ್ನು ಬಿಡುಗಡೆ ಮಾಡಿ. ಅದು ಬಿಟ್ಟು ಸುಮ್ಮನೆ ಬಾಯಲ್ಲಿ ನಾವು ಹೇಳೋದು ಹಿಂಗೆ, ನೀವು ಕೇಳ್ಕೊಂಡು ಸುಮ್ಮನೆ ಇರ್ಬೇಕಂದ್ರೆ ಹೆಂಗಾಗ್ತದೆ?
ಎಸ್ ಸರ್. ಹಾಂ, ಅಂತಿಮವಾಗಿ ಸರ್, ಹಾಂ ಇಲ್ಲಿ ಸರ್, ಸಾರಿ ಸಾರಿ ಇಂಟರಪ್ಟ್ ಮಾಡಿದೆ, ಹೇಳಿ ಹೇಳಿ ಸರ್.
ಅಲ್ಲಲ್ಲ, ಸೊ ನಾನು ಒಬ್ಬ ವೈದ್ಯನಾಗಿ ಮೊದಲಿಂದನೇ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ ಹೊರತು ನಾನಾಗಿ ಏನು ಸ್ಟೇಟ್ಮೆಂಟ್ ಮಾಡ್ತಾ ಇಲ್ಲ.
ಹ್ಮ್
ನಾನು ಇದರಿಂದ ಕಾರಣ ಅಂತಾನು ಹೇಳ್ತಾ ಇಲ್ಲ, ಕಾರಣ ಅಲ್ಲ ಅಂತಾನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ನನಗೆ ಮಾಹಿತಿ ಬೇಕಾಗಿದೆ. ನನ್ನ ಹತ್ರ ಬರುವವರು ಜನರು ನನ್ನ ಹತ್ರ ಕೇಳ್ತಾರೆ, ಸರ್ ಇದರಿಂದ ಇರಬಹುದಾ?
ಹ್ಮ್
ಅವರಿಗೆ ನಾನು ಏನು ಉತ್ತರ ಕೊಡಬೇಕು? ಹೌದು ಅಂತ ಅನ್ಬೇಕಾದ್ರೆ ನನ್ನ ಹತ್ರ ಪ್ರೂಫ್ ಇರಬೇಕು. ಪ್ರೂಫ್ ಯಾರು ಕೊಡಬೇಕು? ಕಂಪನಿ ಅವನು ಕೊಡಬೇಕು. ಅವನು ಮಾಡಿದ ಸ್ಟಡೀಸ್ ರಿಪೋರ್ಟ್ ಪಬ್ಲಿಷ್ ಮಾಡಬೇಕು ಅವನು. ಇಷ್ಟು ಪರ್ಸೆಂಟ್ ಜನರಿಗೆ ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆ ಇದೆ, ಅವನು ಪಬ್ಲಿಷ್ ಮಾಡಬೇಕು. ಅದು ಅವನು ಮಾಡಿಲ್ಲ. ಇಲ್ಲ ಅಂತ ಆದ್ರೆ ಯಾರು ಹೇಳ್ಬೇಕು? ಕಂಪನಿ ಅವನು ಹೇಳ್ಬೇಕು, ಸರ್ಕಾರ ಹೇಳ್ಬೇಕು. ಇಷ್ಟು ಜನಕ್ಕೆ ನಾವು ಕೊಟ್ಟಿದ್ದೇವೆ, ಒಬ್ಬನೇ ಒಬ್ಬನಿಗೆ ಹಾರ್ಟ್ ಅಟ್ಯಾಕ್ ಆದದಿಲ್ಲ ಅಂತ ಪ್ರೂಫ್ ಕೊಡ್ಬೇಕು ಅವನು. ಅವ್ನು ಕೊಟ್ಟಿಲ್ವಲ್ಲ. ಮತ್ತೆ ಪ್ರಶ್ನೆ ಕೇಳಿದ ತಕ್ಷಣ ನೀವು ಆಂಟಿ ಸೈನ್ಸ್, ನೀವು ಆಂಟಿ ವ್ಯಾಕ್ಸರ್, ನೀವು ದೇಶದ್ರೋಹಿ ಅಂತಂದ್ರೆ,
ಆಂಟಿ ನ್ಯಾಷನಲಿಸ್ಟ್.
ಅದೇ ದೇಶದ್ರೋಹಿ ಅಂತಂದ್ರೆ ಅದು ಹೆಂಗಾಗ್ತದೆ? ಅದಲ್ಲ, ಸೊ ಜನರ ನಮ್ಮನ್ನು ಬಿಟ್ಟು ಬಿಡಿ, ಜನರ ಆತಂಕ ಏನಿದೆ ಅದು ಈ ನಿನ್ನೆಯ ವರದಿಯಲ್ಲಿನೂ ಪರಿಹಾರ ಆಗಲ್ಲ. ಸೊ ದಯಮಾಡಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಔಷಧ ಕಂಪನಿಗಳು, ಕಿರಣ್ ಮಜುಂದಾರ್ ಶಾ ಇರ್ಬೋದು, ಇವ್ರು ಯಾರೇ ಇರ್ಬೋದು, ಮತ್ತೆ ಎಲ್ಲ ವೈದ್ಯಕೀಯ ಸಮೂಹ ಜವಾಬ್ದಾರಿಯಿಂದ ವರ್ತಿಸಬೇಕು. ನೀವು ಯಾರನ್ನು ಕೂಡ ಪ್ರೊಟೆಕ್ಟ್ ಮಾಡಬೇಕಾದ ಅಗತ್ಯ ಇಲ್ಲ. ನಮ್ಮ ಉತ್ತರದಾಯಿತ್ವ ಕೊನೆಗೆ ಇರೋದು ನಮ್ಮ ಜನರತ್ತ ಮತ್ತೆ ನಮ್ಮ ವೈದ್ಯಕೀಯ ವಿಜ್ಞಾನಕ್ಕೆ. ಅದಕ್ಕೆ ಪ್ರಾಮಾಣಿಕರಾಗಿ ನೀವು ಹೇಳಿ, ಈ ಮೊದಲು ಯಾವ ತರ ನಾವು ಎಲ್ಲವನ್ನ ವೈಜ್ಞಾನಿಕವಾಗಿ ಸಾಕ್ಷ್ಯಾಧಾರದ ಸಹಿತವಾಗಿ ನೋಡ್ತಾ ಇದ್ದೀವಿ, ಅದೇ ತರ ಇದನ್ನು ಮಾಡಿ. ನೀವು ಯಾರನ್ನು ರಕ್ಷಿಸುವ ಅಗತ್ಯ ಏನಿದೆ ಇದರಲ್ಲಿ?
ಎಸ್ ಸರ್, ವೈಜ್ಞಾನಿಕ ತಳಹದಿ ಮೇಲೆ ನಾವು ನೋಡೋ ಅಗತ್ಯ ಅತ್ಯಂತ ಜರೂರಾಗಿದೆ ಸರ್. ಅಂತಿಮವಾಗಿ ಸರ್ಕಾರಕ್ಕೆ ನೀವು ಕೊಡ್ತಕ್ಕಂಥ ಕರೆ ಈಗ ಅತ್ಯಂತ ತುರ್ತಾಗಿದೆ. ಮೆಡಿಕಲ್ ಎಮರ್ಜೆನ್ಸಿ ತರ ಜನ ಸಾಯ್ತಾ ಇದ್ದಾರೆ, ತಾವೇನು ಹೇಳ್ತೀರಾ ಕೊನೆಯದಾಗಿ?
ಇದರ ಬಗ್ಗೆ ಇನ್ನು ಈಗ ಇನ್ನು ಇಂಥ ವ್ಯಕ್ತಿ, ನಮ್ಮ ಜನರು, ಯುವ ಜನರು ಇರ್ಬೋದು, ಯಾರೇ ಇರ್ಬೋದು, ಹೃದಯಾಘಾತ, ಹೃದಯ ಸ್ತಂಭನ ಆಗಿ ಬಂದ್ರೆ ಅದನ್ನ ಆಳವಾಗಿ ಅವರನ್ನು ಪರೀಕ್ಷೆ, ಮರಣೋತ್ತರ ಪರೀಕ್ಷೆ ಮತ್ತು ಮೃತಪಡದೆ ಆಸ್ಪತ್ರೆಯಲ್ಲಿ ದಾಖಲಾದವರಲ್ಲಿ ಬೇರೆ ಉಳಿದ ಏನು ಅತ್ಯಂತ ನಿಖರವಾದ ಪರೀಕ್ಷೆಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಲಸಿಕೆ ಮತ್ತು ಕೊರೋನಾಕ್ಕೆ ಸಂಬಂಧ ಇದೆಯಾ ಅಂತೇಳಿ ಆ ಪರೀಕ್ಷೆಗಳನ್ನ ಮಾಡುವಂತ ವ್ಯವಸ್ಥೆಯನ್ನು ಸರ್ಕಾರ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಮತ್ತು ಜಯದೇವ ಆಸ್ಪತ್ರೆಯಲ್ಲಿ, ನಿಮ್ಹಾನ್ಸ್ ಈ ಸಂಸ್ಥೆಗಳಲ್ಲಿ ಅದನ್ನ ಮಾಡಬೇಕು. ಎರಡನೇದಾಗಿ ಜನರಲ್ಲಿರುವ ಆತಂಕವನ್ನು ಕಡಿಮೆ ಮಾಡಲಿಕ್ಕೆ ತಕ್ಷಣಕ್ಕೆ ಜನ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳಬಹುದು ಅಂತ ಹೇಳೋದನ್ನ ಸರ್ಕಾರದ ವತಿಯಿಂದ ಸ್ಪಷ್ಟ ಮಾಹಿತಿಯನ್ನು ಜನರ ಮುಂದೆ ಇಡಬೇಕು ಪ್ರಾಮಾಣಿಕವಾಗಿ. ನೀವು ಈಗ ಕೊರೋನಾದ ಲಸಿಕೆಯಿಂದ ಇರಬಹುದು ಅಂತ ಹೇಳಿದ ತಕ್ಷಣ ಯಾರು ಜನ ನಿಮ್ಮ ಮೈ ಮೇಲೆ ಹಾರಕ್ಕೆ ಬರಲ್ಲ, ನಿಮ್ಮನ್ನ ಮೆಚ್ಕೊಳ್ತಾರೆ. ಆಗ್ಲಿ, ಈಗಲಾದ್ರೂ ನೀವು ಸತ್ಯ ಹೇಳಿದ್ರಿ. ಸೊ ವೈಜ್ಞಾನಿಕವಾದ ಅಧ್ಯಯನವನ್ನ ಮಾಡಬೇಕು. ಎರಡನೇದಾಗಿ ಪ್ರಾಮಾಣಿಕವಾಗಿ ಜನರ ಮುಂದೆ ಸತ್ಯವನ್ನ ಹೇಳಬೇಕು. ಇಷ್ಟೇ ಸರ್ಕಾರದಲ್ಲಿ ನನ್ನ ವಿನಂತಿ.
ಮಾತನಾಡಲಿಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ. ನಮಸ್ತೆ.
Thank you. ನೀವು ಪಬ್ಲಿಷ್ ಮಾಡಿ ಲಿಂಕ್ ಹಾಕಿ.
Yes sir, yes.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.